India book of the record ನೋಡ್ಬೇಕು.
Book of Records.
ಸೊ ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ನೋಡ್ತಿರ್ತಕ್ಕಂಥ ಅವಾರ್ಡು ಇದು ಯಾವ ರೀತಿಯಾಗಿ ನೀವು ಈ ಒಂದು ಅವಾರ್ಡಿಗೆ ಆಯ್ಕೆ ಆಗಿರೋಂಥದ್ದು?
ಇದು ನಾನೇ ಅಪ್ಲಿಕೇಶನ್ ಹಾಕಿದ್ದೆ ಸರ್.
ಹ್ಮ್
ಅಂತಂದ್ರೆ ಇಂಡಿಯಾ IBR ಅಂತ ಹೇಳಿ ಒಂದು ವೆಬ್ಸೈಟ್ ಬರುತ್ತೆ.
ಹ್ಮ್
ಆ ವೆಬ್ಸೈಟ್ ಅಲ್ಲಿ ಹೋಗಿ ನಾನೇ ಅಪ್ಲಿಕೇಶನ್ ಹಾಕಿದ್ದೆ.
ಹ್ಮ್
ಅದು ಅಪ್ಲಿಕೇಶನ್ ಹಾಕನ ಅವ್ರು ನಿಮ್ದು ಏನ್ ಟ್ಯಾಲೆಂಟ್ಸ್ ಅದಾವ ಅಂತ ಹೇಳಿ ಕೇಳಿದ್ರು.
ಹ್ಮ್
ಕೇಳಿ ನಾನು ಹೇಳಿದ್ದೆ ಅವ್ರನ್ನ. ಅವ್ರು ಫಸ್ಟ್ ಕೇಳಿದ್ರು, ನಿಮ್ದು ಯಾವ ಫೀಲ್ಡ್ ಅಂದ್ರೆ ಒಂದ್ ಫೀಲ್ಡ್ ಹೇಳ್ರಿ, ನಾವು ಸೆಲೆಕ್ಷನ್ ಮಾಡಕ್ ನಮ್ಗೆ ಈಸಿ ಆಗ್ತದ ಅಂತ ಅಂದಿದ್ರು.
ಹ್ಮ್
ಬಟ್ ನಾನಂದೆ, ಇಲ್ಲ, ನಂದು ಒಂದಿಲ್ಲ, ಸೊ ಹಿಂಗ ಹಿಂಗ್ ಇಷ್ಟೆಲ್ಲ ಅದಾವ ನಂದು, ಸೊ ಮಲ್ಟಿ ಟ್ಯಾಲೆಂಟೆಡ್ ಅಂತ ಹೇಳಿ ನಾನು ಅವರಿಗೆಲ್ಲ ಹಾಕಿದ್ದೆ ಸರ್.
ಹೌದೌದು. ಹ್ಮ್ ಹ್ಮ್ ಹ್ಮ್
ಹಾಕನ ಅವರು ಸೇಮ್ ಪ್ರೊಸೀಜರ್, ಅಂದ್ರೆ ಎಲ್ಲ ಸರ್ಟಿಫಿಕೇಟ್ಸ್, ವಿಡಿಯೋಸ್ ಅವರಿಗೂ ಸೇಮ್ ಹಾಕಿ ಅದಾದ್ಮೇಲೆ ಅವರು ಇದನ್ನ ಕೊರಿಯರ್.
ಹ್ಮ್.
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ ನಿಮ್ಮ.